ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮೈಸೂರು ದಸರಾ ವಿಜೃಂಭಣೆಯಿಂದ ಜರುಗುತ್ತಿದೆ. ಇದು ಕರ್ನಾಟಕದ ಮೈಸೂರಿನಲ್ಲಿ ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಈ ಹಬ್ಬವು ಹತ್ತು ದಿನಗಳ ಕಾಲ ನಡೆಯುತ್ತದೆ. ಇದು ದುರ್ಗಾದೇವಿಯ ಶಕ್ತಿಯನ್ನ ಮತ್ತು ಕೆಟ್ಟದರ ಮೇಲೆ ಒಳಿತಿನ ವಿಜಯವನ್ನ ಆಚರಿಸುತ್ತದೆ. ಪ್ರಮುಖ ವೈಶಿಷ್ಟ್ಯಗಳೆಂದರೆ ಜಂಬೂ ಸವಾರಿ ದಸರಾ ಉತ್ಸವದ ಮುಖ್ಯ ಆಕರ್ಷಣೆಯಾಗಿದೆ. ಇದರಲ್ಲಿ ಚಿನ್ನದ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಿಯ ಮೂರ್ತಿಯನ್ನ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಗುತ್ತದೆ. ಇತಿಹಾಸ ಮೈಸೂರು ದಸರಾ ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಪ್ರಾರಂಭವಾಯಿತು. ತರವಾಯ ರಾಜವಡಿಯರ್ ಮೈಸೂರಿನಲ್ಲಿ ದಸರಾವನ್ನ ಪ್ರಾರಂಭಿಸಿದರು. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಒಡೆಯರ್ ತಮ್ಮ ಕೇಂದ್ರ ಸ್ಥಾನವನ್ನ ಶ್ರೀರಂಗಪಟ್ಟಣದಿಂದ ವರ್ಗಾಯಿಸಿಕೊಂಡು ನಂತರ ದಸರಾ ಮೈಸೂರಿನಲ್ಲಿ ಜನಪ್ರಿಯವಾಯಿತು. ನಮ್ಮ ವಾಹಿನಿಯ ಮೂಲಕ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕಳೆದ ಐದು ದಶಕಗಳಿಂದ ಅರಣ್ಯ ಇಲಾಖೆಯ ಅನೇಕ ವಿವಿಧ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ ಯಶಸ್ವಿ ಸಾಹಸಿಗಳ ಸಾಲಿನಲ್ಲಿ ಬಂದು ನಿಂತಿದೆ ನಮ್ಮ ಹೆಮ್ಮೆಯ ಅಭಿಮನ್ಯು. ಈ ಗಜಪಡೆಗಳು ಅಂದ್ರೆ ಈ ಆನೆಗಳೆಲ್ಲ ದಸರಾ ಆಚರಣೆಯ ವೈಭವ ವೈಭವ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಕಾಡು ಸಂಸ್ಕೃತಿಯ ಜೀವಂತ ಪ್ರತಿನಿಧಿಗಳ ಪ್ರತೀಕವೂ ಆಗಿವೆ.
ಹಾಗೆ ಈ ಆನೆಗಳನ್ನ ಪಳಗಿಸಿ ಸುಮಾರು ದಿನಗಳ ಮುಂಚೆ ನಗರಕ್ಕೆ ಕರೆದುಕೊಂಡು ಬಂದು ಇಲ್ಲಿ ಅಂಬಾರಿ ಮೆರವಣಿಗೆ ನಡೆಯುವಾಗ ಏನೆಲ್ಲ ಶಬ್ದಗಳು, ಏನೆಲ್ಲ ಮನುಷ್ಯರ ಶಬ್ದ, ಹಾಗೆ ಬ್ಯಾಂಡ್ ಸೆಟ್ನ ಶಬ್ದ, ಕುಶಾಲ ತೋಪುಗಳ ಶಬ್ದ, ಇವೆಲ್ಲಕ್ಕೂ ಕೂಡ ಅಡ್ಜಸ್ಟ್ ಆಗೋ ರೀತಿನಲ್ಲಿ ಆ ಆನೆಗಳಿಗೆ ತರಬೇತಿಯನ್ನ ಕೊಡಲಾಗುತ್ತೆ. ಹಾಗೆ ಪ್ರತಿದಿನ ತಾಲೀಮನ್ನು ಕೂಡ ನಡೆಸಲಾಗುತ್ತೆ.
ಮಹನೀಯರೇ, ಸಹೃದಯರೇ, ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಅಂಬಾರಿ ಹೊತ್ತು ಸಾಗಿದಂತಹ ಪ್ರಸಿದ್ಧ ಆನೆಗಳು ಸಾಕಷ್ಟು ಜನರಿಗೆ ಗೊತ್ತಿರಬಹುದು, ಇನ್ನಷ್ಟು ಜನರಿಗೆ ಈ ಮಾಹಿತಿ ಉಪಯೋಗ ಆಗಬಹುದು. ಮೈಸೂರು ಅಂದರೆ ತಕ್ಷಣ ನೆನಪಾಗೋದು ವಿಶ್ವವಿಖ್ಯಾತ ದಸರಾ. ಅದರಲ್ಲೂ ಜಂಬೂ ಸವಾರಿ ಜನರ ಆಕರ್ಷಣೆ. ಚಿನ್ನದ ಅಂಬಾರಿಯನ್ನು ಹೊತ್ತ ಆನೆಯನ್ನು ನೋಡಲಿಕ್ಕೆ ಜನ ಕಿಕ್ಕಿರಿದು ಸೇರ್ತಾರೆ.
ಈ ಅಂಬಾರಿಯನ್ನು ಹೊತ್ತ ಆನೆಗಳ ಬಗ್ಗೆ ನಿಮಗೆಷ್ಟು ಗೊತ್ತು ಅಂತ ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಸಾಮಾಜಿಕ ಜಾಲತಾಣಗಳಲ್ಲಿ ಯೂಟ್ಯೂಬ್ ನೋಡೋಣ, ಫೇಸ್ಬುಕ್ ನೋಡಿ ಹೇಳೋಣ ಅಂತ, ಅಥವಾ ವಿಕಿಪೀಡಿಯಾ ನೋಡೋಣ ಅಂತ ಹುಡುಕಾಡುವಂತಹ ಹೊಸ ತಲೆಮಾರಿನವರು ಕೂಡ ಈಗ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿವರೆಗೆ ಸುಮಾರು ಹನ್ನೆರಡು ಆನೆಗಳು ಅಂಬಾರಿಯನ್ನ ಬೆನ್ನಿಗೇರಿಸಿಕೊಂಡು ವೈಭವ ಪೂರಿತ ದಸರಾಗೆ ಸಾಕ್ಷಿಯಾಗಿವೆ. ಜಯಮಾರ್ತಾಂಡ ಪಿರಿಯಾಪಟ್ಟಣದ ಬೆಟ್ಟದ ಪುರ ಬೆಟ್ಟದ ಪುರ ಬಳಿ ಸೆರೆ ಸಿಕ್ಕ ಜಯಮಾರ್ತಾಂಡ ರಾಜ ಕೃಷ್ಣದೇವರಾಯ ಒಡೆಯರ್ ಕಾಲದಲ್ಲಿ ಸೆರೆ ಹಿಡಿಯಲಾಗಿತ್ತು. ಚಿನ್ನದ ಅಂಬಾರಿಯನ್ನು ಹೊತ್ತ ಮೊದಲ ಆನೆ ಎಂಬ ಹೆಗ್ಗಳಿಕೆಗೆ ಜಯಮಾರ್ತಾಂಡ ಪಾತ್ರನಾಗಿದ್ದಾನೆ. ಜಯಮಾರ್ತಾಂಡ ಸುಮಾರು ನಲವತ್ತೈದು ವರ್ಷಗಳ ಕಾಲ, ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಹದಿನೈದರವರೆಗೆ ಅಂಬಾರಿಯಲ್ಲಿ ಮೂರು ತಲೆಮಾರಿನ ಮಹಾರಾಜರುಗಳಾದ ಹತ್ತನೇ ಚಾಮರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಜಯ ಚಾಮರಾಜೇಂದ್ರ ಒಡೆಯರ್ ಅವರನ್ನು ಹೊತ್ತು ಸಾಗಿದ ಏಕೈಕ ಆನೆ ಜಯಮಾರ್ತಾಂಡ. ಮಹಾರಾಜರಿಗೆ ಜಯಮಾರ್ತಾಂಡ ಅಚ್ಚುಮೆಚ್ಚಿನ ಆನೆಯಾಗಿದ್ದ. ಜಯಮಾರ್ತಾಂಡನ ನೆನಪಿನಾರ್ಥಕವಾಗಿ ಅರಮನೆಯ ಮುಖ್ಯ ದ್ವಾರಕ್ಕೆ ಜಯಮಾರ್ತಾಂಡ ದ್ವಾರ ಎಂದು ಹೆಸರಿಡಲಾಗಿದೆ. ಅಂದ್ರೆ ಮೈಸೂರು ಒಡೆಯರವರಿಗೆ ಪ್ರಾಣಿಗಳ ಮೇಲೆ ಅದೆಷ್ಟು ಮಮತೆ ಇತ್ತು, ಅದೆಷ್ಟು ಪ್ರೀತಿ ಇತ್ತು. ನಮ್ಮಂತೆಯೇ ಪ್ರಾಣಿಗಳು ಸಹ ಅವುಗಳನ್ನು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದರೆ ಅವುಗಳ ನಿಯತ್ತು ಶಾಶ್ವತವಾಗಿರುತ್ತೆ ಅನ್ನೋದನ್ನ ಬಲ್ಲವರಾಗಿದ್ರು. ಎಲ್ಲರನ್ನೂ ಪ್ರೀತಿಸುವ ಗುಣದ ಒಡೆಯರ್ ವಂಶಸ್ಥರು ಈ ಆನೆಗಳಿಗೆ ವಿಶೇಷವಾದಂತಹ ಮಹತ್ವವನ್ನು ನೀಡಿದ್ದಾರೆ. ಜಯಮಾರ್ತಾಂಡನ ನೆನಪಿನಾರ್ಥಕವಾಗಿ ಅರಮನೆಯ ಮುಖ್ಯ ದ್ವಾರಕ್ಕೆ ಜಯಮಾರ್ತಾಂಡ ದ್ವಾರ ಅಂತ ಹೆಸರನ್ನ ಇಡ್ತಾರೆ ಅಂತ ಹೇಳಿದ್ರೆ ಜಯಮಾರ್ತಾಂಡ ಅವರಿಗೆ ಅದೆಷ್ಟು ಪ್ರೀತಿ ಪಾತ್ರನಾಗಿದ್ದ. ಜಯಮಾರ್ತಾಂಡನ ಹೆಸರನ್ನ ಉಳಿಸುವ ಸಲುವಾಗಿಯೇ ಈ ಹೆಸರನ್ನ ಅರಮನೆಯ ಮುಖ್ಯ ದ್ವಾರಕ್ಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಒಡೆಯರವರ ಈ ಮನಸ್ಥಿತಿಯನ್ನ ನಾವು ಮೆಚ್ಕೊಳ್ಳೇಬೇಕು, ಚಪ್ಪಾಳೆಗಳನ್ನ ನೀಡಲೇಬೇಕು ಬಂಧುಗಳೇ ಜಯಮಾರ್ತಾಂಡನಿಗಾಗಿ. ಹಾಗೆ ಆ ಜಯಮಾರ್ತಾಂಡನ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸಿದಂತಹ ಮಹಾರಾಜರಿಗೆ ನಿಜಕ್ಕೂ ನಾವು ಆಭಾರಿಗಳಾಗಿದ್ದೇವೆ. ಪ್ರತಿ ವರ್ಷ ದಸರೆಗೆ ಬರುವಂತಹ ಆನೆಗಳು ಅರಮನೆಯನ್ನ ಈ ದ್ವಾರದಿಂದಲೇ ಪ್ರವೇಶವನ್ನ ಮಾಡ್ತವೆ. ಇದು ಬಹುದೊಡ್ಡ ವಿಶೇಷ. ಜಯಮಾರ್ತಾಂಡನ ನಂತರ ವಿಜಯ ಬಹದ್ದೂರ್, ನಂಜುಂಡ, ರಾಮಪ್ರಸಾದ್ ಹಾಗೂ ಮೋತಿಲಾಲ್ ರಾಜ್ ಎಂಬ ಆನೆಗಳು ಅಂಬಾರಿಯನ್ನು ಹೊತ್ತು ಸಾಗಿದ್ದವು.
ಇನ್ನು ಯಾವೆಲ್ಲ ಆನೆಗಳು ಈ ಅಂಬಾರಿಯನ್ನು ಹೊತ್ತಿದ್ವು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈಗ ಈ ವರ್ಷದ ದಶ ದಸರಾ ವಿಶೇಷ ಗೀತೆಯನ್ನ ಕೇಳುವಂತಹ ಸಮಯ. ದಸರಾ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆ ತಯಾರಾದಂತಹ ಒಂದು ವಿಶಿಷ್ಟ ಗೀತೆ ಈಗ ನಿಮಗಾಗಿ.
ಕರುನಾಡ ಕರುಣೆಯ ಕಡಲಿನಲಿ, ಮೈಸೂರು ಮಮತೆಯ ಮಡಿಲಿನಲಿ. ಕರುನಾಡ ಕರುಣೆಯ ಕಡಲಿನಲಿ, ಮೈಸೂರು ಮಮತೆಯ ಮಡಿಲಿನಲಿ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕರುನಾಡ ಕರುಣೆಯ ಕಡಲಿನಲಿ, ಮೈಸೂರು ಮಮತೆಯ ಮಡಿಲಿನಲಿ. ಅರಮನೆಯ ಅಂಗಳದಿ ಅಂಬಾರಿಯ ಸೊಬಗು, ಮೆರವಣಿಗೆಯ ಸಡಗರದಿ ಜನಮನಗಳ ಮೆರುಗು. ಮೈಸೂರಿದು ಕರುನಾಡಿಗೆ ಸಂಸ್ಕೃತಿಯ ಹಿರಿಮೆ, ಪರಂಪರೆಯ ಸಂಭ್ರಮದ ಅಸ್ಮಿತೆಯ ಗರಿಮೆ. ಮೈಸೂರಿದು ಕರುನಾಡಿಗೆ ಸಂಸ್ಕೃತಿಯ ಹಿರಿಮೆ, ಪರಂಪರೆಯ ಸಂಭ್ರಮದ ಅಸ್ಮಿತೆಯ ಗರಿಮೆ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕರುನಾಡ ಕರುಣೆಯ ಕಡಲಿನಲಿ, ಮೈಸೂರು ಮಮತೆಯ ಮಡಿಲಿನಲಿ. ಅಭಿಮಾನವ ಅರಳಿಸುವ, ಅನುರಾಗವ ಹರಸಿರುವ, ಸನ್ಮಾರ್ಗದಿ ನಡೆಸಿರುವ ನಮ್ಮ ನಾಡ ಹಬ್ಬ. ಹೃನ್ಮನಗಳ ತಣಿಸಿರುವ, ಕಣ್ಮಣಿಗಳ ಬೆಳೆಸಿರುವ, ಸದ್ಭಾವವ ತೋರಿರುವ ನಮ್ಮ ದಸರಾ ಹಬ್ಬ. ಹೃನ್ಮನಗಳ ತಣಿಸಿರುವ, ಕಣ್ಮಣಿಗಳ ಬೆಳೆಸಿರುವ, ಸದ್ಭಾವವ ತೋರಿರುವ ನಮ್ಮ ದಸರಾ ಹಬ್ಬ.
ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಭಾವೈಕ್ಯದ ಗೂಡಾಗಿದೆ ಭವ್ಯತೆಯ ಊರು, ಸಾಂಸ್ಕೃತಿಕ ವೈಭವದ ಸ್ವರ್ಗವೇ ಇಲ್ಲಿ ಸೂರು. ನವರಾತ್ರಿಯ ಮೂರ್ತಿ ನಮಗೆಲ್ಲವೂ ಸ್ಫೂರ್ತಿ, ಕರುನಾಡಿನ ಪ್ರಗತಿ ಇದು ಜಗದಗಲಕು ಕೀರ್ತಿ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಹರಸೇ ನಮ್ಮ ನಾಡನ್ನು ಅಧಿದೇವತೆ ತಾಯೇ, ನಿನ್ನ ತವರಿನಲ್ಲಿ ಇಂದು ಸಿರಿ ಸಂಭ್ರಮ. ಹರಕೆ ಎಂದೆಂದು ನಮ್ಮೆಲ್ಲರನ್ನು ಕಾಯೇ, ನೂರ್ಕಾಲ ಮರಳಲಿ ಶುಭ ಸಂಗಮ, ನೂರ್ಕಾಲ ಮರಳಲಿ ಶುಭ ಸಂಗಮ. ತಾಯ ತವರಿನಲ್ಲಿ ಇಂದು ಸಿರಿ ಸಂಭ್ರಮ, ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ.
ಕನ್ನಡದ ಸಂಭ್ರಮದ ನಾಡ ಹಬ್ಬ ಇದು, ನಮ್ಮ ಚಾಮುಂಡಿ ತಾಯಿಯ ಸಿರಿ ದಸರಾ ಹಬ್ಬ. ಸಾಹಿತ್ಯವನ್ನ ನೀಡಿರೋದು ಮೈಸೂರು ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಪಿ ಶಿವರಾಜು ಅವರು. ಅದ್ಭುತವಾದಂತಹ ಗೀತೆ, ಬಹಳಷ್ಟು ಪ್ರಸಿದ್ಧಿಯಾದಂತಹ ಗೀತೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.